ನೋಡು, ಫೈನಲಿ ನಾವು ಬಂದು ಕುಶಾಲನಗರ ಹತ್ರ ಕ್ಯಾಂಪಿಂಗ್ ಮಾಡಿದ್ವಿ ಇವತ್ತು ನೈಟು. ಅಂದರೆ ಅಲ್ಲಿಂದ ಬರೋದು ತುಂಬ ಲೇಟ್ ಆಯಿತು. ಒಂದು ಪ್ಲೇಸ್ ವಿಸಿಟ್ ಮಾಡ್ಕೊಂಡು ಬರೋಷ್ಟೊತ್ತಿಗೆ ಸಂಜೆ ಆಗ್ಬಿಡ್ತು ನಮಗೆ. ಇಲ್ಲಿ ಬಂದು ಕ್ಯಾಂಪಿಂಗ್ ಮಾಡೋ ಪ್ಲೇಸ್ ಹುಡ್ಕೋಷ್ಟೊತ್ತಿಗೆ ಸಾಕು ಸಾಕಾಗೋಯ್ತು. ಬಟ್ ಇಲ್ಲಿ ಯಾರೋ ಗೊತ್ತಿರೋ ಗೊತ್ತಿಲ್ಲ ನನಗೆ, ಸ್ಟ್ರೇಂಜರಾಗಿ ಸಡನ್ಲಿ ಅವರೇ ಮಾತಾಡಿಸಿ ಹೇಳ್ದು ನಾವು ಕ್ಯಾಂಪಿಂಗ್ ಎಲ್ಲಿ ಮಾಡಬೇಕಂತ ಥಿಂಕ್ ಮಾಡ್ತಾಯಿದ್ವಿ. ಸೊ ಇಲ್ಲಿ ಮಾಡಿ ಅಂತ ಅಂದ್ಬಿಟ್ಟು ಅವರೇ ಸಜೆಸ್ಟ್ ಮಾಡಿದ್ರು. ನಾವು ಕೂಡ ನೋಡಿದ್ವಿ ಪ್ಲೇಸ್ನ, ಸಖತ್ತಾಗಿತ್ತು, ಚೆನ್ನಾಗಿತ್ತು, ಒಂದು ಸ್ವಲ್ಪ ಪೀಸಾಗಿ. ಸೊ ಅದಕ್ಕೆ ಮಾಡಿದ್ವಿ. ಅಡುಗೆ ಮಾಡೋಕ್ಕೆ ಈಗ ಸ್ಟಾರ್ಟ್ ಮಾಡಿದ್ದೀವಿ. ಇಷ್ಟೊತ್ತಿನಲ್ಲಿ ಅಡುಗೆ ಮಾಡ್ತಾಯಿದ್ದೀವಿ. ಏನು ಮಾಡಬೇಕು ಗೊತ್ತಿಲ್ಲ. ಒಟ್ಟಿನಲ್ಲಿ ಫ್ರೈಡ್ ರೈಸ್ ಮಾಡೋಣ ಅಂತ ನಾವು. <laughs> ನಮಗೇನು ಬರುತ್ತೆ ಗುರು, ಏನೂ ಬರಲ್ಲ. ಬಟ್ ಎಕ್ಸ್ಪೀರಿಯನ್ಸ್ ಮಾಡ್ತಿರೋದು ಮಾತ್ರ ಸಖತ್ತಾಗೈತೆ. ಒಳಗಡೆ ನೋಡ್ಬೋದು ನಮ್ಮದೆಲ್ಲ ಹೆಂಗೆಲ್ಲ ಕಿತ್ತು ಗೊಬ್ಬರ ಮಾಡಿಬಿಟ್ಟಿದ್ದೀವಿ ಇಲ್ಲೆಲ್ಲ ಫುಲ್ಲು ಗೊಬ್ಬರ ಗೊಬ್ಬರ. ಇವನು ನೋಡು ತರಕಾರಿ ಹಚ್ಚುತ್ತವನೇ. ಬಟ್ ಗುರು ನನ್ನ ಲೈಫಲ್ಲಿ ಇದೆಲ್ಲ ಫಸ್ಟ್ ಎಕ್ಸ್ಪೀರಿಯನ್ಸ್ ನಂದು. ನಾನು ಆ್ಯಕ್ಚುಲಿ ಯಾವತ್ತೂ ಕ್ಯಾಂಪಿಂಗ್ ಎಲ್ಲ ಮಾಡಿಲ್ಲ. ನಾನು ತುಂಬ ಸುತ್ತಿದ್ದೀನಿ ಎಲ್ಲ ರೂಮ್ ಹಾಲ್ಟಿಂಗು, ಬಟ್ ಕ್ಯಾಂಪಿಂಗ್ ಅಂತ ಮಾಡಿಲ್ಲ. ಈ ಕ್ಯಾಂಪಿಂಗ್ ಮಾಡೋದಕ್ಕೇ ನೋಡು ಹೆಂಗೆಂಗೆಲ್ಲ ಮಾಡಿದ್ದೀವಿ ನಾವು. ಸಖತ್ತಾಗೈತೆ ಮಾತ್ರ, ಒಳ್ಳೆ ಫೀಲು. ನೋಡೋಣ, ನಾವು ಅಡುಗೆ ಎಲ್ಲ ಆದಮೇಲೆ ನಾನು ಕೂಡ ಅಪ್ಡೇಟ್ ಮಾಡ್ತೀನಿ. ಸೊ ಚಿಲ್ ಮಾಡೋಣ, ಅಡುಗೆ ಹೆಂಗೆ ಮಾಡಿದ್ದೀವಿ ಅನ್ನೋದು ಹೇಳ್ತೀನಿ. ಬಟ್ ಒಟ್ಟಿನಲ್ಲಿ ಗೊತ್ತಿಲ್ಲ, ಒಟ್ಟಿನಲ್ಲಿ ಏನೋ ಒಂಥರ ಮಾಡ್ಕೊಂಡು ತಿನ್ನಬೇಕು. ಬಟ್ ಚೆನ್ನಾಗಿ ಮಾಡಿಲ್ಲ ಅಂದರೂ ಕೂಡ ನೋಡಿ, ಚೆನ್ನಾಗಿ ಮಾಡಿಲ್ಲ ಅಂದರೂ ಕೂಡ ಒಟ್ಟಿನಲ್ಲಿ ನಮ್ಗೆ ಗೊತ್ತಿರೋ ಮಟ್ಟಿಗೆ ಮಾಡ್ಕೊಂಡು ತಿನ್ನೋದಲ್ಲಿರೋ ಮಜಾನೇ ಬೇರೆ ಅಲ್ವಾ? ಈ ಥರ ಎಲ್ಲ ಹೊರಗಡೆ ಬೇಯಿಸ್ಕೊಂಡು ತಿನ್ನೋದು ಕಾಡಲ್ಲಿ, ಬೆಟ್ಟದಲ್ಲಿ, ಗುಡ್ಡದಲ್ಲಿ, ಇದೊಂಥರ ನೆಕ್ಸ್ಟ್ ಲೆವೆಲ್ ಫೀಲು, ಸಖತ್ತಾಗೈತೆ. ಬಟ್ಟು ಒಂದು ಕಡೆ ನೋಡು ಗಾಡಿಗಳೆಲ್ಲ ಇಲ್ಲಿ ನಿಂತೈತೆ, ನನ್ನ ಬೇಬಿ ಅಲ್ಲಿ. ಸರಿ, ಆಮೇಲೆ ಅಪ್ಡೇಟ್ ಮಾಡ್ತೀನಿ ಮಿಕ್ಕಿದೆಲ್ಲ ಅಡುಗೆ ಹೆಂಗೆ ಹೆಂಗೆ ಮಾಡ್ತಿದ್ದೀವಿ ಅಂತ. ಸೊ ನಮ್ಮ ಹುಡುಗ ಕುಕ್ಕಿಂಗ್ ಮಾಡ್ತವನೆ. ಇದು ಫಸ್ಟ್ ಎಕ್ಸ್ಪೀರಿಯೆನ್ಸ್ ನಮ್ಮದು, ಹೊರಗಡೆ ಬಂದು ಈ ಥರ ಕುಕ್ಕಿಂಗ್ ಮಾಡಿಕೊಂಡು ಇದೇ ಲೈಫಲ್ಲಿ. ಅಂದರೆ ಮನೇಲಿ ಎಲ್ಲ ರೂಮ್ಸಲ್ಲೆಲ್ಲ ಮಾಡೋದು ತಿನ್ನೋದೇ ಬೇರೆ, ಬಟ್ ಈ ಥರ ಹೊರಗಡೆ ಅದು ನೈಟ್ ಟೈಮು ಎಲ್ಲೋ ಗೊತ್ತಿಲ್ಲದಿರೋ ಜಾಗದಲ್ಲಿ ಬಂದು ಅಡುಗೆ ಮಾಡಿ ಈ ಎಕ್ಸ್ಪೀರಿಯೆನ್ಸ್ ಇದೆಯಲ್ಲ, ಇದನ್ನು ಎಕ್ಸ್ಪೀರಿಯೆನ್ಸ್ ಮಾಡಬೇಕಂತಲೇ ನನ್ನ ಲೈಫಲ್ಲಿ ಇದು ಟ್ರಾವೆಲೆಲ್ಲ ಫಿಕ್ಸ್ ಮಾಡಿಕೊಂಡು ಬಂದಿದ್ದು. ಸಖತ್ ಮಜಾ ಸಿಗ್ತೈತೆ. <laughs> ನೆಕ್ಸ್ಟ್ ಎಲ್ಲ ಕ್ಯಾಂಪಿಂಗ್ ಅಂದರೆ ಫೈರ್ ಕ್ಯಾಂಪಿಂಗ್ ಹಾಕೊಳ್ಳೋ ಅಂತ ಪ್ಲಾನ್ ನಡೀತೈತೆ, ಹಾಕ್ತೀವಿ. ಹಾಯ್, ನಾನು ಮೆಸೇಜ್ಗೆ ರಿಪ್ಲೈ ಮಾಡ್ತಿಲ್ಲ ಬ್ರೋ. ಇಲ್ಲಿ ನೋಡಿಲ್ಲಿ ನಿಮ್ಮ ಅಣ್ಣ ಅಡುಗೆ ಮಾಡ್ತಾವನೆ, ನಿನ್ನ ತಂಗಿ.
ಕಮ್ಮಿ ಮಾಡಿಲ್ಲ ಆಯಿತು ಆಯ್ತು, ಕಮ್ಮಿ ಮಾಡಿ ಸ್ವಲ್ಪ, ಬಟ್ಟೆಗೆ ಇದಾಗ್ತದೆ ಬ್ರೋ, ಕಮ್ಮಿ ಮಾಡಿ ಸ್ವಲ್ಪ.
ಹಾಂ,
ಆಫ್ ಮಾಡ್ಲಾ ಅದನ್ನ? ಆಫ್ ಮಾಡಿದ
ಹಾಂ ಬಿಡು ಸರಿ.
ನಿಮ್ಮ ಅಣ್ಣ ಅಡುಗೆ ಮಾಡ್ತಿದ್ದಾನೆ, ಅದನ್ನು ತಿಂದು ನಾನು ಬದುಕಿರ್ತೀನ ಏನಾಗ್ತೀನಿ ಅನ್ನೋದು ನೋಡಬೇಕು.
ಲೈಟ್ರ್ ಮ್ಯಾಕ್ಸ್ ಬಾಕ್ಸ್ ಐತೆ ಬ್ರೋ, Match box
ಏನು bro? Match box lighter ಆಯ್ತಾ ಬ್ರೋ?
ಇಲ್ಲ, ಅದಿಲ್ಲ, ಅದೇ.
ನೋಡಿ, ಇವರೇ ಸಪೋರ್ಟ್ ಮಾಡಿದ್ದು, ಇಲ್ಲಿದ್ದಾರೆ. ಕತ್ಲಲ್ಲಿ ಕಾಣಿಸ್ತಿಲ್ಲ, ಎಲ್ಲ ಸೈಡ್ಗೆ ಹೋಗ್ತಿದ್ದಾರೆ ಪಾಪ. ಈ ಅಣ್ಣ ಕೂಡ ನಮಗೆಲ್ಲ.
ವಿಡಿಯೋ ಮಾಡ್ಬಿಡಿ.
ಹಾಂ, ಏ ಏನಿಲ್ಲ, ಕಾಣಿಸೋದಿಲ್ಲ ಬಿಡಿ ಅಣ್ಣ. ಬ್ರೋ ನಮಗೆ ಊಟ ಶೋರ್ ಬ್ರೋ, ಬನ್ನಿ ಬ್ರೋ. ಅದ್ರಲ್ಲಿ ಏನೈತೆ, ಎಲ್ಲರೂ ಹಂಚ್ಕೊಂಡು ತಿನ್ನೋದ್ರಲ್ಲಿರೋ ಮಜಾನೇ ಬೇರೆ. ನಮ್ಮದು ಪುಟ್ಟ ಗುಡಿಸ್ಲು ಇದು ಕ್ಯಾಂಪಿಂಗು. ಫಸ್ಟ್ ದಿನ ಅಲ್ವಾ ನಾವು ಕ್ಯಾಂಪಿಂಗ್ ಮಾಡಿರೋದು, ಸಾಕಾದ ಮಜಾ. ಹುಡುಗ ಅಡುಗೆ ಮಾಡ್ತವನೆ ಪಕ್ಕ. ನಾಳೆ ರಿಪ್ಪು ಸೋಲ್ ರೈಡರ್ ಅಡುಗೆ. ಬ್ರೋ ಏನೂ ಇಲ್ಲ ಬ್ರೋ, ಚೆನ್ನಾಗೇ ಮಾಡ್ತಾವನೆ, ನೋಡೋಣ ತಿಂದಮೇಲೆ ಹೇಳ್ತೀನಿ ಏನು ಮಾಡ್ದ ಅಂತ. ಹಾಯ್ ಬ್ರೋ ಯೂಸಪ್, ನಮ್ಮ ಅಣ್ಣನ ಫ್ರೆಂಡು ಫ್ರೈಡ್ ರೈಸ್ಗೆ ಫ್ಯಾನ್ ಆಗ್ತೀರಾ ನೀವು? ಓ ತಿಂದಮೇಲೆ ಹೇಳ್ತೀನಿ ಕಣವ ಹೆಂಗೆ ಮಾಡಿದ್ದ ಅಂತ. ನಿಜ ಅಂದರೆ ಇಷ್ಟೊತ್ತಿನಲ್ಲಿ ನನಗೆ ಈ ಪ್ಲೇಸಲ್ಲಿ ನಾವು ಕ್ಯಾಂಪಿಂಗ್ ಮಾಡೋದಕ್ಕೆ ತುಂಬ ಹೆಲ್ಪ್ ಮಾಡಿದ್ರು ಇಲ್ಲಿರೋ ಆ ಬ್ರದರ್ಸು. ಸೊ ಅದೇ ಖುಷಿ ನನಗೆ. ಓ ಸೈಡ್ಸು ಸೈಡ್ಸ್ ಏನಿಲ್ಲ ಬ್ರೋ, ನಿಮ್ಮ ಅಭಿಮಾನಿ ಅಣ್ಣ. ಅಯ್ಯೋ ಅಭಿಮಾನಿ ಏನಿಲ್ಲ ಬ್ರೋ, ಸಕ್ಕ ಅಂದರೆ ಈ ಟ್ರಾವೆಲ್ ಲೈಫ್ನ ಎಂಜಾಯ್ ಮಾಡ್ತಿದ್ದೀನಲ್ಲ, ಅದೊಂಥರ ಖುಷಿ. ಬಟ್ ಇದು ಅಂದರೆ ಏನು ಗೊತ್ತಾ, ಇವಾಗೆಲ್ಲ ನೀವೆಲ್ಲ ಸಪೋರ್ಟ್ ಮಾಡಿದ್ರೇ ಎಲ್ಲನೂ. ಇಲ್ಲ ಇಷ್ಟೆಲ್ಲ ಕಷ್ಟಪಡ್ತಿದ್ದೀನಿ ಅಂತಂದರೆ ನೀವು ಅದಕ್ಕೆ ಸಪೋರ್ಟ್ ಮಾಡಿಲ್ಲ ಅಂತಂದರೆ ಯಾವುದಕ್ಕೂ ಕೂಡ ಅರ್ಥ ಇರೋದಿಲ್ಲ, ಆಯಿತಾ? ಆದಷ್ಟು ಎಲ್ಲ ವೀಡಿಯೋಸ್ನ ಶೇರ್ ಮಾಡಿ. ನಾನು ಅಪ್ಡೇಟ್ ಮಾಡಿಲ್ಲ, ನಾ ಇವತ್ತಿಂದ ಏನು ಮಾಡಿದ್ದೀವಿ ಸ್ವಲ್ಪ ನಾವು ಟ್ರಾವೆಲ್ ಮಾಡಿದ್ದು ಸ ಕೆಲವೊಂದು ಕ್ಲಿಪ್ಸ್ನ ಆ್ಯಡ್ ಮಾಡಿ ಯೂಟ್ಯೂಬು ಕೂಡ ಅಪ್ಲೋಡ್ ಮಾಡ್ತೀನಿ. ನಾಳೆ ಪೋಸ್ಟ್ ಆಗುತ್ತೆ ಇವತ್ತಿಂದೆಲ್ಲ. ಯಾಕಂದರೆ ಸ್ಟೋರೇಜ್ ಎಲ್ಲ ಮೇಂಟೈನ್ ಮಾಡಬೇಕು, ಮತ್ತು ಟೈಮ್ ಬ್ಯಾಲೆನ್ಸ್ ಮಾಡಬೇಕು. ಎಕ್ಸ್ಪ ಅಂದರೆ ನೆಟ್ವರ್ಕ್ ಇಶ್ಯೂಸು ಜಾಸ್ತಿ ಈ ಕಡೆ, ಹಂಗಾಗಿ ಎಲ್ಲ ಬ್ಯಾಲೆನ್ಸ್ ಮಾಡಿಕೊಂಡು. Hey bro Hari Narayan, hi bro, hi hi. ನೋಡಿ ನೋಡಿ ಕಾಣಿಸ್ತಾ ಇದ್ದ, ಏನೋ ಮಾಡ್ತಾವನೆ. ಲೋ ನನಗೂ ಉಳಿಸ್ರೋ. ಹ್ಞೂ ನೀನು ಬರಲಿಲ್ವಲ್ಲ ಹೇಳು, ಬಂದಿದ್ರೆ ನಿನಗೂ ಉಳಿಸೇನು, ನಿನಗೂ ತಿನ್ನಿಸ್ತಿದ್ದ. ಬಾ ಆದಷ್ಟು ಬೇಗ ರೆಡಿ ಮಾಡಿಕೊಂಡು ಮತ್ತೆ ಜಾಯ್ನ್ ಆಗು. ಯಾವ್ದು ತೊಗೊಂಡಿದ್ದೀರಾ ಬ್ರೋ? ಅದೆಲ್ಲ ಇಲ್ಲ ಬ್ರೋ, ಟ್ರಾವೆಲು ಆ ಥರ ಎಲ್ಲ ಇಲ್ಲ. ಯಾವ್ದು ತೊಗೊಂಡ್ರೆ ಅಂತೆ.
ಇದನ್ನ
ಹಾಂ ಲೈಟರ್ ಲೈಟರ್ ಐತಲ್ಲ, ಒಂದು ನಿಮಿಷ.
ಮೈಸೂರ ನೀವು?
ಹಾಂ ಮೈಸೂರು ತೊಳಿ,
ಯಾವ ಏರಿಯಾ? ಮೈಸೂರಲ್ಲಿ ಯಾವ ಏರಿಯಾ?
ಕುವೆಂಪು ನಗರ.
ಕುವೆಂಪು ನಗರ.
ಹ್ಞೂ ನೋಡಿ ಫೈರ್ ಕ್ಯಾಂಪು ರೆಡಿ ಆಗ್ತೈತೆ ಬ್ರೋ. ಅಷ್ಟು ಜನಕ್ಕೂ ಸಾಲತ್ತಾ ಬ್ರೋ? ನಾನು ಬರ್ತೀನಿ ಅಂತ ಹೇಳಿದ್ದೆ, ನೀನು ಮೆಸೇಜ್ ಮಾಡಿಲ್ಲ ಇನ್ನು. ನೋಡಿ ಇವರೆಲ್ಲ ಸಪೋರ್ಟ್ ಮಾಡ್ತಿದ್ದಾರೆ ಫೈರ್ ಕ್ಯಾಂಪ್ಗೆ.
ಚೆನ್ನಾಗಿರತ್ತಲ್ವ ಅಲ್ಲ?
ಅಲ್ಲ,
ನಮ್ಮದು ಫಸ್ಟ್ ಕ್ಯಾಂಪಿಂಗು. ಆ್ಯಕ್ಚುಲಿ ಈ ಮಳೆ ಟೈಮಲ್ಲಿ ಕ್ಯಾ ಅಂದರೆ ಫೈರ್ ಕ್ಯಾಂಪ್ ಹಾಕ್ತೀವಿ ಅನ್ನೋದೇ ದೊಡ್ಡ ಮ್ಯಾಟ್ರ್ ಆಗಿತ್ತು. ಯಾಕಂದರೆ ಅಷ್ಟು ಈಸಿಯಾಗಿ ಹಾಕೋಕ್ಕಾಗ್ತಿರ್ಲಿಲ್ಲ. ಅಂದರೆ ಮಳೆ, ತೇವ, ಸೌದೆ ಸಿಗಲ್ಲ, ಆ ಥರ ಎಲ್ಲ ವೆಟ್ಟು ವೆಟ್ಟಿರುತ್ತೆ. ಏನಾಗಲ್ಲ ಬಾರ, ಮಿಸ್ you ಕಣೋ ಮಗ. ಟೆಂಟು ಒಳಗೆ ಏನು ಏನು ಮಾಡ್ತೀರಿ? ಟೆಂಟ್ ಒಳಗೆ ಏನಿಲ್ಲ, ಮಲ್ಕೊಬೇಕು ನೈಟ್ ಊಟ ಎಲ್ಲ ಆದಮೇಲೆ. ಆಯ್ತು ಸೃಜನ್, ನಾವು ನೀನು ಬಂದಿದ್ರೆ ಆಗ್ತಿತ್ತು, ಬಂದಿಲ್ಲ ಅವಾಗ. ಎಷ್ಟು ಮೆಂಬರ್ಸ್ ಇದ್ದೀರಾ ಬ್ರೋ? ಆ್ಯಕ್ಚುಲಿ ನಾವು ವಿನಿ ಇಬ್ಬರೇ ಇರೋದು. ಇಲ್ಲಿ ಪಾಪ ನಮ್ಮ ನಾವು ಇಲ್ಲಿ ಕ್ಯಾಂಪಿಂಗ್ ಮಾಡಿದ್ರಿಂದ ಇವರು ಇಲ್ಲಿ ನೋಡಿ ಬ್ರದರ್ಸು ಇವರೇ ಬಂದು ನಿಂತು ಇಲ್ಲೇ ಸಪೋರ್ಟ್ ಮಾಡ್ತಿದ್ದಾರೆ. ಅದು ಖುಷಿ ನನಗೆ. ಯಾಕಂದರೆ ನಾವು ಹೊರ್ಗಡೆಯಿಂದ ಬಂದಾಗ ಇಲ್ಲಿನ ಆ ಸಿಚುವೇಷನಲ್ಲಿ, ಕೆಲವೊಂದು ಸಿಚುವೇಷನಲ್ಲಿ ಎಲ್ಪ್ ಮಾಡ್ತಾರಲ್ವ, ಅದನ್ನು ತುಂಬ ಅಪ್ರಿಷಿಯೇಟ್ ಮಾಡಬೇಕು.
ಲೈಟ್ರ ಕಸು ಕಸು ಬರ ಕೈ ಕಸ ಇತ್ತು.
ಯಾಕಂದರೆ ನೋಡಿ ಫೈರ್ ಕ್ಯಾಂಪ್ ಕೂಡ ರೆಡಿ ಆಯಿತು, ಸ್ಟಾರ್ಟ್ ಆಗ್ತಿದೆ. ಸೊ ಈ ವೈಬು ನೆಕ್ಸ್ಟ್ ಲೆವೆಲು.
ಕೈ ಕಸ ಅದು ಕೈ ಹೊಡಿತೀನಿ
ಎಲ್ಲೋ ಬಂದು ಫೈರ್ ಕ್ಯಾಂಪ್ ಹಾಕ್ಕೊಂಡು ಇಷ್ಟು ಧೈರ್ಯವಾಗಿದ್ದೀವಿ ಅಂತಂದರೆ, ಅಂದರೆ ಇಲ್ಲಿ ಇವ್ರ ಸಪೋರ್ಟ್ ಕೂಡ ಅಷ್ಟೇ. ಅಯ್ಯೋ,
ಹೇಳಿ ಕೈ ಹೊಡಿತೀನಿ ಗೊತ್ತಾ?
ಸೊ ಫಸ್ಟ್ ದಿನನೇ ಇಷ್ಟು ಎಂಜಾಯ್ ಮಾಡ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ ನಾನು.
ಬಿಡು, ಅದು ಒಳಗೆ ಒಂಚೂರು
ಮತ್ತು ಇನ್ನೇನು ವಿಶೇಷ?
ಈ ಕಡೆಗೆ ಅಕ್ಕ ಒಳಗೆ
ಹಾಯ್ ಬ್ರೋ, ಹಾಯ್. ಯಾರ್ಯಾರು ಲೈವ್ ಬರ್ತಿದ್ರಿ, ಲೈವ್ಗೆಲ್ಲ ಶೇರ್ ಮಾಡಿ ವೀಡಿಯೋಸ್ನು. ನಾಳೆ ಅಪ್ಡೇಟ್ ಮಾಡ್ತೀನಿ ವಿಡಿಯೋ, ಫುಲ್ ವಿಡಿಯೋ. ಬ್ರೋ ಅಪ್ಪ ಅಮ್ಮ ಎಲ್ಲಿದ್ದಾರೆ ಬ್ರೋ? ನಂಗೆ ಇಬ್ಬರು ಇಲ್ಲ ಬ್ರೋ, ಮೇಲೆ ದೇವ್ರ ಹತ್ರ ಇದ್ದಾರೆ.
ಅಕ್ಕ ಬಂದರೆ
ನಂಗೆ ಅಪ್ಪ ಅಮ್ಮ ಇದ್ದಿದ್ರೆ ಇನ್ನೂ ಖುಷಿಯಾಗಿದ್ಬಿಡ್ತಿದ್ದೆ ಇದನ್ನೆಲ್ಲ ಲೈಫಲ್ಲಿ. Hi bro Darshan, hi hi. ತುಂಬ ಪ್ರಯತ್ನ ಪಡ್ತಿದ್ದಾರೆ, ಯಾಕಂದರೆ ಸೌದೆ ಎಲ್ಲ ವೆಟ್ಟಿರುತ್ತಲ್ವ ಮಳೆ ಟೈಮು, ಹಂಗಾಗಿ ಈಸಿಯಾಗಿ ಹಚ್ಚಲ್ಲ ಅದು.
ಇನ್ನೇನು
ಮತ್ತು ಇನ್ನೇನು ಪೆಟ್ರೋಲ್ ಸ್ವಲ್ಪ ಹಾಕಿ, ಅವರು ಪಾಪ ಅವ್ರ ಗಾಡಿಲೇ ಡೌನ್ ಮಾಡಿ ಹಾಕ್ತಿದ್ದಾರೆ. ನೆಕ್ಸ್ಟು ಒಂದು Harish, hi bro, nice, thank you bro. Okay, sorry brother, it's okay bro. ಏ ಇರಲಿ ಇರಲಿ ಪರವಾಗಿಲ್ಲ, ಏನು ಮಾಡ್ತೀಯಾ, ನಮ್ಮನೆ ಬರೋಕ್ಕೆ ಹೊಣೆ ಯಾರು ಅಲ್ವಾ? ಆ್ಯಕ್ಚುಲಿ ನಾನು ಪಡ್ಕೊಬಂದಿದ್ದು ಅಷ್ಟೇ ಅಲ್ವಾ.
ಕಸ
ಕೈ ಎತ್ತು, ಕೈ ಎತ್ತು.
ಕೈ ಎತ್ತಿರಿ, ಕೈ ಎತ್ಬಿಡೋಣ ಒಂದು ಸ್ವಲ್ಪ. ನೋಡಿ, ಓ ಓ ಕೈ ಕೈ ಬ್ರೋ, ಅಯ್ಯೋ ಬಗ್ಗು ನೋಡು, ಪೆಟ್ರೋಲ್ ಹಾಕಿದ್ದಕ್ಕೆ ಹಂಗೆ ಎಲ್ಲ ಒಂದೇ ಸರಿ ಬಗ್ಗಂದ್ಬಿಡ್ತು.
ಅದು
ಅದಿರೋದಂತ ಸ್ಟೆಪ್.
ಅಂದರೆ ಕೆಳಗಡೆ ಹಾಕಬೇಕಿತ್ತು ಬ್ರೋ, ಕೆಳಗಡೆಯಿಂದ ಹಾಕಿದ್ರೆ ಸ್ವಲ್ಪ ಬಿಸಿ ಆಗೋದಲ್ಲ, ಬೆಚ್ಚಗಾಗ್ತಿತ್ತು ಸೌದೆ. ಹಾಂ
ಹಾಂ,
ನಾಳೆ ಅಲ್ಲಿಗೆ ಬರಬೇಕು. ಹೌದು ಬ್ರೋ, ಕೆಟ್ಟೋಯ್ತಾ
ಸುಮ್ಮನೆ ಮಾಡ್ತಾ
ಬ್ರೋ? ಏನು ಗೊತ್ತಾ, ಇಲ್ಲಿ ಕೆಳಗಡೆ ಹಾಕೋಣ, ಕೆಳಗಡೆ ಹಾಕಿದ್ರೆ ಅದು ಹೀಟಾಗಿ ಸ್ವಲ್ಪ ಬೆಚ್ಚಗಾಗುತ್ತಲ್ಲ, ಆವಾಗ ಹತ್ಕೊಂತದಂತ.
ಬಾಳ್ಲಿ ಕೆಂಡ ಅದು ತರೋಗು.
ಸಾರಿ ಬ್ರೋ, ನಿನಗೆ ಅಪ್ಪ ಅಮ್ಮ ಇಲ್ಲ. ಏ ಇರಲಿ ಬಿಡು ಬ್ರೋ, ಏನು ಮಾಡ್ತೀಯ, ನನ್ನ ಹಣೆ ಬರ ಅದು. ಅಪ್ಪ ನನ್ನ ನನ್ನ ಇದಕ್ಕೆ ನೀವೇನು ಬೇಜಾರು ಮಾಡ್ಕೊಂಡ್ರೆ ಹಿಂಗೆ ಖುಷಿಯಾಗಿರಿ.
ಇದು ಪೆಟ್ರೋಲು ಪೆಟ್ರೋಲ್ ಅದು ಮತ್ತೆ
ನಾನೇ ಬೇಜಾರಾಗಲ್ಲ ಬ್ರೋ, ಏನೋ ದೇವರು ನನ್ನ ಲೈಫಲ್ಲಿ ಕೊಟ್ಟಿದ್ದಷ್ಟೇ, ಅಷ್ಟು ದಿನ ಜೊತೆಲಿರು ಅಂತ. ಆಮೇಲೆ ಒಂಟಿ ಮಾಡಿದ್ರು, ನಾನು ಒಂಟಿಯಾಗೆ ಬದುಕ್ತಿದ್ದೀನಿ. ಹ್ಞೂ ಇರಲಿ ಮತ್ತೆ ಬಿಡಿ. ಫುಲ್ಲು ಖುಷಿಯಾಗಿರೋ ಟೈಮಲ್ಲಿ ಮತ್ತೆ ಅದನ್ನೆಲ್ಲ ನೆನೆಸ್ಕೊಂಡು ನಾನು ಕೂಡ ಡಿಪ್ರೆಷನ್ಗೆ ಹೋಗ್ಬಿಡ್ತೀನಿ ಅಪ್ಪ ಅಮ್ಮನ ನೆನೆಸ್ಕೊಂಡ್ರೆ. ಬೇಡ ಅದು. ಈಗ ನಿಮ್ಮ ಜೊತೆ ಖುಷಿಯಾಗಿ ನಗ್ತಾ ಇದ್ದೀನಾ, ಖುಷಿ ಖುಷಿಯಾಗಿದ್ದೀನಾ, ಅಷ್ಟೇ ಸಾಕು, ನನಗೂ ಅದೇ ಬೇಕಾಗಿರೋದು.
ಈ ಕತ್ತದಿಲ್ಲ, ಸುಮ್ಮನೆ ಯಾಕೆ ಕೊಡ್ತಾ ಇದೆ.
ಬ್ರೋ ಕೆಳಗಡೆ ಇಲ್ಲಿ ಹಚ್ಚಿರಿ ಬ್ರೋ, ಅದನ್ನು ಕೆಳಗಡೆ ಹಾಕಿ.
ಇದು ಈ ಕಡೆ ಈ ಕಡೆ ಗಾಳಿ ಈ ಕಡೆ ಎಲ್ಲ ಬರೋದು.
ಹ್ಞೂ ನೋಡಿ ಈಗ ಫ್ಯೂಯಲ್ ಹಾಕಿದ್ದೀವಿ, ಹೆಂಗೆ ಹತ್ಕೊಂತದೆ. ಬಟ್ ಹುಷಾರು ಬ್ರೋ, ಕೈಗೆ ಬಂದ್ಬಿಡುತ್ತೆ ಅದು ನೋಡು. ಫೈರ್ ಕೂಡ ಹೀಟಾಗಿ ಸ್ವಲ್ಪ ಅದು ಬೆಚ್ಚಗಾಗಿ ಹೀಟಾಗ್ಬಿಟ್ರೆ ಸೌದೆ ಆಮೇಲೆ ಹತ್ಕೊಂಡ್ಬಿಡುತ್ತೆ.
ಹಾಂ,
ಬ್ರೋ ನಾನು ಇದೀನಲ್ಲ ಬ್ರೋ. ಹೌದು ಬ್ರೋ, ಎಲ್ಲರೂ ಇದ್ದೀರಾ. Hi bro, be always happy bro. ಹೌದು ಬ್ರೋ, ನಾನು ನಿಮ್ಮ ನಿಮ್ಮ ನೀವೆಲ್ಲ ನನ್ನ ಜೊತೆ ಇದ್ದೀರಲ್ಲ, ಅದೇ ಖುಷಿ. ನಿಮ್ಮ ಮುಖ ತೋರಿಸಿ ಬ್ರೋ, ಮುಖ ಕತ್ಲಲ್ಲಿ ಏನೂ ಕಾಣಲ್ಲ ಬ್ರೋ. ಫೈರು ರೆಡಿ ಆಗ್ತೈತೆ, ಸ್ವಲ್ಪ ಹೀಟ ಅಂದರೆ ಫುಲ್ಲು ಸೌದೆ ಎಲ್ಲ ವೆಟ್ಟಲ್ವಾ, ಈಸಿಯಾಗಿ ಹಚ್ಚೋಕ್ಕಾಗಲ್ಲ ಅದನ್ನು. ಬೇರೆ ಟೈಮಲ್ಲಿ ಫುಲ್ಲು ಡ್ರೈ ಇರೋ ಟೈಮಲ್ಲಿ ಆಗಿದ್ದರೆ ಆರಾಮ್. ನೀವು ಒಬ್ಬರೇನೋ ಬ್ರೋ ಇರೋದು ಮನೇಲಿ ಬ್ರದರ್ಸ್? ಹೌದು ಬ್ರೋ, ಒಬ್ಬನೇ ಇರೋದು ಬ್ರೋ. ಸಿ ವಿ ಗೌಡ ಮರೆತು ಬಿಟ್ರಾ? ಇಲ್ಲ ಬ್ರೋ, ಮರ್ತಿಲ್ಲ ಹೇಳಿ. ಆದಷ್ಟು ನಿಮಗೆ ಒಂದು ಹುಡುಗಿ ಸಿಗ್ತಾಳೆ ಬ್ರೋ. ನಮ್ಮನ್ನು ಅರ್ಥ ಮಾಡ್ಕೊಂಡು ನಮ್ಮ ಲೈಫಲ್ಲಿ ಒಬ್ಳು ಹುಡುಗಿ ಸಿಗ್ತಾಳೆ ಅನ್ನೋದು ತುಂಬ ಕಷ್ಟ. ಎಲ್ಲ ಇದ್ದೇ ಇರೋಲ್ಲ. ನಾವು ಎಷ್ಟೋ ಸರಿ ಪ್ರಯತ್ನ ಪಟ್ಟರು ಅದು ಯಾವುದಕ್ಕೂ ವ್ಯಾಲ್ಯೂ ಸಿಕ್ಕಿರಲ್ಲ ಕೆಲವೊಂದು ಸರಿ. ಅದಕ್ಕೆ ಸುಮ್ಮನೆ ಆಗ್ಬಿಟ್ಟಿದ್ದೀನಿ ನಾನು.
ಸೊ ಹಂಗೆ ಬಿಡ್ತಾರೆ ಟಿಕೆಟ್.
ಓಕೆ, ಈ ಹ್ಯಾಪಿ ಮೂಡಲ್ಲಿ ಫೀಲಿಂಗ್ ಮೂಡ್ ಬೇಡ, ಚಿಲ್ಲಾಗಿ ಈ ವೈಬ್ನ ಎಂಜಾಯ್ ಮಾಡೋಣ. ಒಳ್ಳೆ ಫೈರ್ ಕ್ಯಾಂಪ್ ಕೂಡ ರೆಡಿ ಆಗ್ತೈತೆ. ಹುಡುಗ ನೋಡು ಅಲ್ಲಿ ಫುಡ್ ಕೂಡ ರೆಡಿ ಮಾಡ್ತವನೆ. ಟೆಂಟು ಒಳ್ಳೆ ಪೀಸಾಗಿ, ಒಳ್ಳೆ ಲಾನು, ಮೈಲ್ಡಾಗಿ ಲೈಟು ಟೆಂಟ್ ಒಳಗಡೆ ಒಂಥರ ನೆಕ್ಸ್ಟ್ ಲೆವೆಲ್ ಕಾಣಿಸ್ತಿರೋದು. ಸಖತ್ತಾಗಿದೆ ವಾತಾವರಣ. ಒಟ್ಟಿನಲ್ಲಿ ಅಡುಗೆ ಮಾಡೋವನೇ ಮಾಡಿದ್ಮೇಲೆ ತಿಂದು ನಾನು ಬದುಕಿರ್ತೀನಿ ಅನ್ನೋದು ನನಗೆ ಅದೇ ಡೌಟು. ನೋಡೋಣ, ಏನು ತಿಂದಮೇಲೆ ಗೊತ್ತಾಗ್ತದೆ. Okay bro, good night. Okay bro, good night, good night. ಹ್ಞೂ ಬಟ್ ಬೆಳಗ್ಗೆಯಿಂದ ತುಂಬ ಟ್ರೈ ಮಾಡಿದೆ ಬ್ರೋ, ಅಂದರೆ ಲೈವ್ ಅದು ಏನೋ ಗೊತ್ತಾಗ್ತಿಲ್ಲ, ನೆಟ್ವರ್ಕ್ ಇಶ್ಯೂ ಇತ್ತು, ಲೈವ್ ಕೂಡ ಸರಿಯಾಗಿ ಕನೆಕ್ಟ್ ಆಗ್ತಿರ್ಲಿಲ್ಲ, ತುಂಬ ಪ್ರಾಬ್ಲಮ್ಸ್ ಆಯಿತು. ಇವಾಗ ಮತ್ತೆ ಫೋನೆಲ್ಲ ಸ್ವಿಚ್ ಆಫ್ ಮಾಡಿ ನೆಟ್ವರ್ಕ್ ಕನೆಕ್ಟ್ ಮಾಡ್ಕೊಂಡ.
ಬಾ ಬ್ರೋ, ಟೇಸ್ಟ್ ನೋಡು ಬಾ, ಟೇಸ್ಟ್ ನೋಡು.
ಟೇಸ್ಟ್ ಏನು ನೋಡೋದೇನಿಲ್ಲ, ನೀನು ಮಾಡಿ ಆಮೇಲೆ.
ಆಯಿತು
ಇಲ್ಲಿ ಬ್ರದರ್ ಎಲ್ಲ ಸ್ವಲ್ಪ ಫೈರ್ ಕ್ಯಾಂಪ್ ಇದೆಲ್ಲ ರೆಡಿ ಆಗಲಿ.
ಆಯ್ತು, ಇದು ಅಷ್ಟೇ.
ಹ್ಞೂ, ಎಲ್ಲಿ ಇರೋದು ನೀವು ಇವಾಗ? ಬೈಲ್ಕುಪ್ಪೆ, ಬೈಲ್ಕುಪ್ಪೆ ಕುಶಾಲನಗರ. ನೋಡಿ ಇಲ್ಲಿ ಪಾಪ ಇವ್ರು ಬ್ರದರ್ಸ್ ಇದ್ದಾರಲ್ಲ, ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡಿದ್ದಾರೆ ಇವತ್ತು. ವಿನಯ್ ಅವರು ಅಡುಗೆ ಮಾಡ್ತಿರೋದು ಬ್ರೋ. ಹೌದು ಹೌದು, ವಿನಯ್ ವಿನಯ್ ಗೌಡ್ರ ಹುಡುಗ ವಿನಯ್. ಫೈರು ಕೂಡ ಸ್ವಲ್ಪ ಬೆಚ್ಚಗಾಯಿತು, ಹೀಟಾಗಿ ಮತ್ತೆ ರೆಡಿ ಆಗ್ತತೆ.
ಇಲ್ಲಿ ಕೊತ್ತಿ ಹೊಡೆಯಕ್ಕೆ ಬಂದಿದ್ದಾರಾ?
ಬಾಯ್ ಬಾಯ್ ಬಾಯ್. ನಮ್ಮ ಹುಡುಗ ಫ್ರೈಡ್ ರೈಸ್ ಮಾಡು ಅಂತಂದರೆ ಉಪ್ಪಿಟ್ಟು ಮಾಡಿಬಿಟ್ಟವನೇ.
ನೀನು ರೈಸು ಮಾಡಿರೋದು ಆ ಥರ.
ಇದೇ ಮಜಾ ಅಂದರೆ ಸೀರಿಯಸ್ ಆಗಿ ಹೇಳೋದು, ಕ್ಯಾಂಪಿಂಗ್ ಲೈಫಲ್ಲಿ ಹೊರಗಡೆ ಅಡುಗೆ ಮಾಡ್ಕೊ ತಿನ್ನೋದು ಇದೇನೆ ನೋಡಿ ಬೇಕಾದ್ರೆ. ಫ್ರೈಡ್ ರೈಸ್ ಮಾಡು ಅಂತಂದರೆ ಉಪ್ಪಿಟ್ಟು ಉಪ್ಪಿಟ್ಟು ಮಾಡಿಬಿಟ್ಟು. ಇದೇ ಖುಷಿ ಇದೆ. ನಾವೇನೋ ಒಂದು ಮಾಡೋಕೆ ಹೋಗ್ತೀವಿ, ಅದೇನೋ ಒಂದು ಆಗುತ್ತೆ, ಸಖತ್ ಮಜಾ ಇರುತ್ತೆ.
ಬ್ರೋ ಒಂಚೂರು ಸೈಡ್ ಸೈಡ್ ಬಾ, ಸೈಡ್.
ಹಾಂ, ತಿರ್ಗಾ ಏನೋ ಟ್ರೈ ಮಾಡ್ತವನೆ. ಒಟ್ಟಿನಲ್ಲಿ ಏನೇನೋ ಮಾಡಿ ತಿನ್ನಿಸಿ ನಾನು ಬೆಳಿಗ್ಗೆ ಏನಾಗಿರ್ತೀನಿ ಅಂತ ಹೇಳ್ತೀನಿ. ಮತ್ತೆ ಇದೇನೋ ಮಾಡ್ತವನೆ, ಅದು ಅವನೇ. ಸಖತ್ ಖುಷಿ ಆಗ್ತೈತೆ ಸೀರಿಯಸ್ ಆಗಿ ನನಗಂತೂ. ಚೆನ್ನಾಗಾಯ್ತಾ? ಚೆನ್ನಾಗಿ ಮಾಡೋಣ. ಅವ್ವ ತಾಯಿ, ನಿಮ್ಮ ಅಣ್ಣ ಮಾಡಿರೋದು ನೋಡಿಲ್ಲಿ. ಇದು ಫ್ರೈಡ್ ರೈಸ್ ಎಲ್ಲ ಉಪ್ಪಿಟ್ಟು. ಬ್ರೋ ರೈಸ್ ಮಾಡೋಕ್ಕೆ ಕುಕ್ಕರ್ ತೊಗೊಂಡೋಗ್ಬೇಕು ಅಲ್ವಾ? ಅವನು ಹೇಳಿದರೆ ಮಾಡ್ತಿದ್ದೆ, ಅವ ಏನು ಅಂದ್ಬಿಟ್ಟು ಅಂದ್ಕೊಂಡೆ, ಇದು ಮಿಸ್ ಆಯಿತು ನೋಡು, ಹಿಂಗೆ ಮಿಸ್ ಆಗಿರೋದು.
ಅದು
ಬಟ್ ಏನೋ ಒಂದು ಮಾಡವನಲ್ಲ, ಖುಷಿ. ಇವತ್ತು ದೋಪು, ಇವತ್ತಿನ ಸ್ಪೆಷಲು. ಹುಷಾರು ಬ್ರೋ, ಫಸ್ಟು ವಿನಯ್ ಬ್ರೋಗೆ ತಿನ್ನಿಸಿ ಅಂತೆ.
ನಾನು
ಯಾರೋ ನಿಮ್ಮ ಅಭಿಮಾನಿ. ಹೌದು ಹೌದು ಬ್ರೋ, ಸೀರಿಯಸ್ ಆಗಿ. ಇನ್ನೊಂದೇನು ಅಂತಂದರೆ, ಇದು ಯುವ ದೋಪು, ಯುವ ದೋಪು, ಯುವ ದೋಪ್.
ಅದು ನಿನ್ನಿಂದನೇ ಆಗಿರೋ ರೈಸಿಗೆ ಜಾಸ್ತಿ ನೀರು ಹಾಕ್ಬಿಟ್ಟಿದ್ಯಾ.
ಆಗ ನನ್ನಿಂದ ರೈಸ್ ಹಿಂಗೆ ಆಗೈತಂತೆ ನೋಡು.
ಹ್ಞೂ, ರೈಸ್ ಯಾರು ಮಾಡಿದ್ದು? ನೀರು ಹಾಕಿರೋದು ಯಾರು? ರೈಸ್ ಕರೆಕ್ಟಾಗಿ ಕೊಟ್ಟಿದ್ದೀನಿ ನಾನು.
ಒಟ್ಟಿನಲ್ಲಿ ನಮ್ಮ ಹುಡುಗ ಮಾಡಿರೋ ಅಡುಗೆ ಮಾತ್ರ ಸಖತ್ ನೆಕ್ಸ್ಟ್ ಲೆವೆಲು. ರೈಸ್ಗೆ ವಾಟರ್ ಜಾಸ್ತಿ ಆಗಿದೆ, ಬಟ್ ಟೇಸ್ಟ್ ಚೆನ್ನಾಗಿರುತ್ತೆ, ಟೇಸ್ಟ್ ಮಾಡಿ. ಏನಿಲ್ಲ, ರೈಸ್ ಸ್ವಲ್ಪ ಮೆತ್ತಗಾಗಿದೆ ಅಷ್ಟೆ. ಅಂದರೆ ಚಿ ಇಲ್ಲೇನೋ ಮಾಡ್ತಾವನೆ ಮತ್ತೆ. ಒಟ್ಟಿನಲ್ಲಿ ಏನೇನೋ ಮಾಡಿ ನಂಗೆ ಏನೋ ಒಂದು ತಿನ್ನಿಸ್ತಾನೆ ಮಾತ್ರ ಇವತ್ತು. ನಾವು ಫೈರ್ ಕ್ಯಾಂಪು ರೆಡಿ ಆಯಿತು. ಸೊ ಕ್ಲೀನಾಗಿ ಫೈರ್ ಹಚ್ಕೊಂಡೈತೆ. ಇದನ್ನು ಕೂಡ ವೀಡಿಯೋ ಮಾಡೋಣ. ಇದು ಫುಲ್ ವೀಡಿಯೋ ಯೂಟ್ಯೂಬು ಕೂಡ ಹಾಕ್ತೀನಿ.
ನೋಡಿ, ಕಾಡಲ್ಲಿ ಈ ಥರ ಎಲ್ಲ ಬಂದು ಈ ಥರ ನಾವೇನೋ ಮಾಡೋಕ್ಕೆ ಹೋಗ್ತೀವಿ ಅಡುಗೆ, ಅಷ್ಟು ಏನು ಮನೇಲಿ ಮಾಡ್ಕೊಂಡು ತಿಂದಂಗೆಲ್ಲ ಮಾಡ್ಕೊಂಡು ತಿಂತೀವಂದರೆ ಅದು ಸರಿ ಬರೋಲ್ಲ. ಇಲ್ಲಿ ಎಷ್ಟಾಗುತ್ತೋ ಅಷ್ಟೇ ಮಾಡ್ಕೊಂಡು ತಿನ್ನೋಕ್ಕಾಗುತ್ತೆ. ಅದು ಸರಿಯಾಗಿರ್ಬೋದು, ಸ್ವಲ್ಪ ಹೆಚ್ಚು ಕಮ್ಮಿ ಆಗಿರುತ್ತೆ. ನಾವೇ ಅಡ್ಜಸ್ಟ್ ಮಾಡಿಕೊಂಡು ಆ ವೈಬ್ನ ಎಂಜಾಯ್ ಮಾಡಬೇಕಷ್ಟೇ. ಚೆನ್ನಾಗಾಗಿಲ್ಲ ಅಂತೆಲ್ಲ ಫೀಲ್ ಆಗೋದು, ಬೇಜಾರಾಗೋದೆಲ್ಲ ಮಾಡೋಕ್ಕೋಲ್ಲ. ಯಾಕಂದರೆ ನನ್ನ ಫ್ರೆಂಡ್ಸು ನಮ್ಮ ಜೊತೆಲಿರೋರು ಅವನು ಅಷ್ಟು ಎಫರ್ಟ್ಸ್ ಹಾಕಿ ಮಾಡಿರ್ತಾನಲ್ವ, ಅದಕ್ಕೆ ಬೆಲೆ ಕೊಡಬೇಕು. ಸೊ ಅದಕ್ಕೆಲ್ಲ ಬೇಜಾರಾಗಲ್ಲ. ಸುಮ್ಮನೆ ಅವೆಲ್ಲ ನಿಮಗೂ ಖುಷಿ ಇರಲಿ, ಫನ್ನಾಗಿರಲಿ ಅಂತ ಅಷ್ಟೇ ಮಾತಾಡಿದ್ದು. ನೋಡಿ ಮಾಡಿದ್ದಾನೆ ಇವತ್ತು ದೋಪ್. ಹೆಲ್ತ್ ಕಡೆನೂ ಕೇರ್ ಮಾಡಿ ಬ್ರೋ. ಹೌದೌದು, ಮಾಡೋಣ. ಸೊ ಊಟ ಮಾಡೋಣ. ನಾನು ಸ್ವಲ್ಪ ಬನ್ನಿ, ಎಲ್ಲರೂ ಊಟ ಮಾಡೋಣ.